Hi, hello, ನಮಸ್ಕಾರ. Welcome back to my YouTube channel. ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಆರಾಮಾಗಿದ್ದೀನಿ. ಸೊ ಇವತ್ತು ನೊಣವಿನಕೆರೆಗೆ ಹೋಗ್ತಾ ಇದ್ದೀನಿ ನಾನು. 7:30 ಆಗಿದೆ ಟೈಮ್, ಬೇಗ ಎದ್ದಿದ್ದೀನಿ. ನೊಣವಿನಕೆರೆಗೆ ಹೋಗ್ತಾ ಇದ್ದೀನಿ. ನಮ್ಮ ಮಾಮನ ಮನೇಲಿ ಹಬ್ಬ ಇದೆ, ದೇವ್ರ ಕರ್ಸಿ ಏನೋ ಹಬ್ಬ ಮಾಡ್ತಾಯಿದ್ದಾರೆ. ಸೊ ಅಲ್ಲಿಗೆ ಹೋಗ್ತಾಯಿದ್ದೀನಿ. ಏನಂದರೆ ಇಲ್ಲಿಂದ ನಾನು ನಾಗಮಂಗಲದವರೆಗೂ ಡ್ರಾಪ್ ತೆಗ್ಸ್ಕೊತಾ ಇದ್ದೀನಿ, ನಾನು, ಅಮ್ಮ. ಆಮೇಲೆ ಅಲ್ಲಿ ನಮ್ಮಿಬ್ಬರು ದೊಡ್ಡಮ್ಮಂದಿರಿದಾರಲ್ಲ, ಅವ್ರ ಜೊತೆ ನೊಣವಿನಕೆರೆಗೆ ಹೋಗ್ತಾಯಿದ್ದೀನಿ. ಸೊ ತುಂಬ ಲಾಂಗ್ ಜರ್ನಿ ಇದೆ. ಅದಾದಮೇಲೆ ಹಬ್ಬ ಮುಗಿಸ್ಕೊಂಡು ಬೆಂಗಳೂರು ಹೊರಡಬೇಕು. ಸೊ ಮುಗೀತು ಒಂದು ವಾರ ವೆಕೇಷನ್ ನನಗೆ, ವರ್ಕ್ ಫ್ರಮ್ ಹೋಮು. ಇವಾಗ ಹೋಗಿ ವಾಪಸ್ back to the pavilion, back to the same routine ಇವಾಗ. ಆ್ಯಂಡ್ ಇನ್ನೊಂದು ಏನಾಯಿತು ಅಂದರೆ, ರಾತ್ರಿ 2 ಗಂಟೆವರೆಗೂ ನಿದ್ದೆ ಮಾಡಿಲ್ಲ ನಾನು. ಅಷ್ಟು ಅಪ್ಸೆಟ್ ಆಗೋಯ್ತು. ಯಾಕಂದರೆ ನಾನು ಒಂದು ಹಾಲ್ ವೀಡಿಯೋ ಮಾಡಿದ್ದೆ ಕಷ್ಟಪಟ್ಟು, ಅದು ಡಿಲೀಟ್ ಆಗಿಬಿಟ್ಟಿದೆ. ರೀಸೆಂಟ್ಲಿ ಡಿಲೀಟೆಡಲ್ಲೂ ಇಲ್ಲ. ನಾನು ಐ ಕ್ಲೌಡಲ್ಲಿ ಟ್ರೈ ಮಾಡಿದೆ, ಐ ಕ್ಲೌಡಲ್ಲಿ ನಾನು ನೋಡಿದೆ, ಐ ಕ್ಲೌಡಲ್ಲಿ ಬೇರೆ ವೀಡಿಯೋಸ್ ಎಲ್ಲ ಇದೆ, ಇದು ಒಂದು ವೀಡಿಯೋ ಬಿಟ್ಟು. ಸೊ ನನಗೆ ಸಖತ್ ಬೇಜಾರಾಗೋಯ್ತು. ಇವಾಗ ಏನೂ ಮಾಡೋಕ್ಕಾಗಲ್ಲ. ಸ್ಪಿರಿಟ್ಸ್ ತೊಗೊಂಡು ವಾಪಸ್ಸು ಮತ್ತೆ ನಾಳೆ ಹೋಗಿ ವೀಡಿಯೋ ಮಾಡಿ ಅಪ್ಲೋಡ್ ಮಾಡೇ ಮಾಡ್ತೀನಿ ನಾನು. ಸೊ ಇವಾಗ ಹೊರಡಬೇಕು. ಇವತ್ತಿನ ದಿನ ಹೆಂಗೆ ನಡೆಯುತ್ತೆ ಅಂತ ನೋಡ್ತಾ ಇರಿ. ತಿಂಡಿಗೆ ಅಂತ ಟಿ ನರಸೀಪುರದಲ್ಲಿ ಶ್ರೀನಿಧಿ ಅಂತ ಒಂದು ಹೋಟೆಲ್ ಇದೆ ಮೇನ್ ರೋಡಲ್ಲಿ, ಅಲ್ಲಿ ತಿಂಡಿ ನಿಲ್ಲಿಸಿದ್ವಿ. ನಾವು ಯಾವಾಗಲೂ ಅಲ್ಲೇ ಹೋಗೋದು ತಿಂಡಿ ತಿನ್ನೋಕ್ಕೆ. ಹಾಯ್ ಮೌರ್ಯ, ಯಾರು ಲಾಲಿಪಾಪ್ ಕೊಡಿಸಿದ್ದು? ಯಾರು ಕೊಡಿಸಿದ್ದು?
No lollipop. No lollipop.
ಅಲ್ಲಿ ನೋಡಲ್ಲಿ ನೋ ಅಂತಿದ್ದಾಗೆ ಮತ್ತೆ ತಿಂತಾರೆ ನಾವು.
Hi Hulk.
Hi ಹೇಳು, ಹಾಯ್.
ಹೇಳು, ಹೆಂಗ್ ಹೇಳ್ತೀಯಾ?
ಅವ್ನು ಅಲ್ಲೇ ಸ್ಟಕ್ ಆಗ್ಬಿಟ್ಟ. ಯಾರಿದು, ನಾನು ಹೋಗ್ಬೇಕಾರೆ ಇರ್ಲಿಲ್ವಲ್ಲ, ಬಂದು ಬರ್ತಿದಂಗೆ ಇದಾರಲ್ಲ ಅಂತ ಅಲ್ವೇನೋ?
YouTuber, YouTuber Chikki.
ಯಾರದು, ಯಾರದು?
Raji.
Hulk tank cooker, cooker.
Doing biryani today.
ಇದು ಮಾಡು ಅಮ್ಮಮ್ಮ. What you doing? <laughs> Okay. Oh. Oh, car.
Oh my God.
ಹಾಂ, ಏನು?
ಇಲ್ಲಿ ಡೈನೋಸರ್ಸ್.
ಡೈನೋಸರಸ್ ಎಲ್ಲಿ? ಗೊರಿಲ್ಲ ತಗೊಂಬಂದಲ್ಲ, ಗೊರಿಲ್ಲಾ. ಗೊರಿಲ್ಲಾ, ಡೈನೋಸರಸ್ ಬೇಕಾ?
ಓಕೆ.
ಓಕೆ, ಏನು ಓಕೆ? ಎಲ್ಲಿ ಡೈನೋಸರಸ್? ಎಲ್ಲಿ ಡೈನೋಸರಸ್? ಎಲ್ಲಿ?
ಇಲ್ಲಿ ಡೈನೋಸರ್ಸ್.
ಎಲ್ಲಿ?
ಅಲ್ಲಿದೆ.
ಅಲ್ಲಿದ್ಯಾ? ಎಲ್ಲಿದೆ? ಹಾಂ, ಎಲ್ಲಿದೆ?
ಗೊತ್ತಿಲ್ಲ ಡೈನೋಸರ್ಸ್.
ಗೊತ್ತಿಲ್ಲ ಡೈನೋಸರ್ಸಾ? ಗೊರಿಲ್ಲಾ ಸೌಂಡ್ ಸ್ಟಾಪ್ ಆಯಿತು. ಗೊರಿಲ್ಲಾ ಸೌಂಡ್ ಸ್ಟಾಪ್ ಆಯಿತು. ಮಾ, ಭಯ ಆಗ್ತಾ ಇದೆ ನನಗೆ. ಮೈ ಗಾಡ್, ಅವ್ರ್ಯಾ ಗೊರಿಲ್ಲಾ. ಕುತ್ಕೋ.
ಕೂತಿದ್ದೆ.
ಕೂತಿದ್ದ. ಆಮೇಲೆ ಏನು? ಏನು?
This is
ಏನು? This is ಅಜ್ಜೆ ಅನ್ಕೊಂಡು. ಹಾಯ್ ಹೇಳು. ಓ, ನನಗೆ ನೋವಾಯ್ತು, ನೋವಾಯ್ತು ನನಗೆ. ಹಲ್ಕ್ ಯಾರು? ಹಲ್ಕ್ ಯಾರು? ಹಾಯ್ ಹೇಳು, ಹಾಯ್. ನನಗೆ ಕಿಸಿ, ಕಿಸಿ ನನಗೆ. ಅಯ್ಯೋ ನಮ್ಮ ಮಗನೇ. ಇಲ್ಲಿ ಹಲ್ಕ್, ಹಲ್ಕ್ ಹೆಂಗೆ ಮಾಡೋದು? ಹಲ್ಕ್ ಹೆಂಗೆ ಮಾಡೋದು? Spider Man. Cutie, cutie, cutie. ಇಲ್ಲಿಂದ ಇನ್ನೊಬ್ಬರು ಮನೆ, ಅಂದರೆ ಇನ್ನೊಬ್ಬರು ದೊಡ್ಡಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಅವ್ರ ಜೊತೆ ಕೆರೆಗೆ ಹೋಗ್ತಾ ಇದ್ದೀವಿ. ಸೊ ಇವಾಗ ಹೋಗಬೇಕು. ಇವ್ ನೋಡಿ ಇವನು. ಮೌರ್ಯ, ಎಲ್ಲಿ ಗೊರಿಲ್ಲ? ಗೊರಿಲ್ಲ ಎಲ್ಲಿ? ಎಲ್ಲಪ್ಪ gorilla? Where is gorilla? Bye.
Bye.
Fist bump ಕೊಡು, fist bump. <laughs> Shake hand. Good boy. ಯಾರು ಗುಡ್ ಬಾಯ್? ಮೌರ್ಯ. ಹ್ಞೂ, ಹೋಗೋಣ, ಆಟೋ ಬರುತ್ತೆ ತಡಿ. ಸೊ ಹೋಗೋಣ ಬನ್ನಿ. ಏನ?
ಅವ್ರಿಗೆಲ್ಲ ಚಾಕಿ ತಗೊಂಡ್ ಹೋಗ್ತೀನಿ ನಾನು.
ಯಾರಿಗೆಲ್ಲ?
ಅವ್ರಿಗೆ.
ಯಾರಿಗೆ? ಹಾಯ್ ಹೇಳು ಇಲ್ಲಿ ಹೋಗ್ಲಿ, ಹಾಯ್.
ಹಾಯ್.
ಬಾ. ಸ್ಲಿಪ್ಪರು ಹಾಕೊಂಡಲ್ಲೇ ಕೆಳಗಡೆವರೆಗೂ ಬಂದವಳು ಈ ಬಿಸಿಲಲ್ಲಿ ರಾಣಿ. ಸರಿ, ಒಳಗಡೆ ಹೋಗೋಣ.
ನಾವು ಹೆಸರು ಋಷಿಕಾ. ನಮ್ಮ ಫ್ಯಾಮಿಲಿಯಲ್ಲಿ ನಮ್ಮ ಫ್ಯಾಮಿಲಿ ಹೆಚ್ಚಿ ಕಮಲ, ಕಮಲ, ಕುಮಾರ್, ಯಶು, ಯಶು, ಸುಷ್ಮಾ, ಲಿದು, ಕುಸುಮತ್ತೆ, ಮಾಮ, ತೆಸ್ಸು, ಮೇಘನಾ, ಋಷಿಕಾ, ನಾವೆಲ್ಲ ಇದ್ದೀವಿ.
ಸುಷ್ಮಾ,
ಅವಾಗ ಲುಲು ಬೆಂಗಳೂರಲ್ಲಿ ಲುಲು ಮಾಲು ಹೋಗಿದ್ವಿ. ಅವಾಗ ತೆಸ್ಸು ತಿದಪ್ಪ ಮನೆಗೆ ಹೋಗಿದ್ವಿ. ಅವಾಗ ನಾವು ಲುಲು ಮಾಲು ಹೋಗಿ ಓಯ ಮಾಲು ಹೋಗಿದ್ದೆ. ಸುಮ್ಮನೆ ಬಟ್ಟೆ ತಗೊಳುತ್ತೆ ಯಾವಾಗೂ. ನಾನ್ ಕಾಟನ್ ಕ್ಯಾಂಡಿ ತಗೊಂಡೆ.
ಏನ್ ನೀನ್ ವ್ಲಾಗ್ ಮಾಡ್ತಿದ್ಯಾ?
ಅವಾಗ ಲುಲು ಮಾಲಲ್ಲಿ ಆಟ ಆಡ್ದೆ.
ವ್ಲಾಗ್ ಮಾಡ್ತಾವಳಂತೆ ಋಷಿಕಾ.
ಆಮೇಲೆ ನಾನು ಬಾಯ್ ಬಾಯ್ ಗುಡ್.
ವ್ಲಾಗ್ ಯಾರು ಹೇಳ್ಕೊಟ್ಟಿದ್ದು?
ನಮಸ್ಕಾರ, ನಾನು ಇವತ್ತೆಲ್ಲ ಬೆಂಗಳೂರಲ್ಲಿದ್ದೀನಿ.
ಒಳ್ಳೆ ಕತೆ. ವ್ಲಾಗ್ ಅಲ್ಲಿ ವ್ಲಾಗು. ಹ್ಯಾಪಿ ಆನಿವರ್ಸರಿ ಶುಭಕ. ಶುಭ, ನೀನ್ ಇಟ್ಕೊಂಬಂದಿದ್ದ ಅದನ್ನ? ಹಾ, ಮದಕ ಅವರು ಕೂಲರ್. ಜೋಸ್ತಾ, ಇವಳು ಕುರ್ತಾ ಹಾಕೊಂಡ್ ಬಂದ್ಬಿಟ್ಟು ನಾನ್ ಕುರ್ತಾ ಹಾಕೊಂಡಿರೋದಕ್ಕೆ ಏನ್ ಕುರ್ತಾ ಎಲ್ಲ ಹಾಕೊಂಡ್ ಬಂದಿದ್ಯಾ ಅಂತಾಳೆ. Hello, hi. ಅಲ್ಲಿ ನಮ್ಮಮ್ಮ. ಊಟ ಮಾಡ್ತೀವಿ. ನಾನ್ ನೋಡೇ ಇಲ್ಲ ದೊರೆ ಮಮ್ಮನ. ಅಲ್ಲಿ ಬೆಳ್ಳುಳ್ಳಿ ಕಬಾಬ್ ಮಾಡ್ತಾರಾ?
ಬೆಳ್ಳುಳ್ಳಿ,
ಇದು ಸಾರು, ಸಾಂಬಾರ್, ಮಟನ್ ಸಾಂಬಾರು.
ಮಟನ್.
ಬೋಟಿನಾ? ಬಂಡೆ ಒಂಚೂರು ಜಾಗ ಬಿಡಿ. ಬೋಟಿ ಗೊಜ್ಜು. ನೀವಾ ಶೆಫು ಮಂಜಮ್ಮಮ್ಮ? ಹಾ,
ಅದು ಯಾರಿಗಾರು ಟೇಸ್ಟ್ ನೋಡಕ್ ಹೇಳ್ಬೋದು.
ನಾನು ತಿನ್ನಲ್ಲಪ್ಪ, ನಾನು ತಿನ್ನಲ್ಲ.
ಬೋಟಿ ತಿನ್ನಲ್ವಾ?
ಅಡುಗೆ ನಡೀತಾ ಇದೆ ಇಲ್ಲಿ. ಫಸ್ಟ್ ಪಂಕ್ತಿ ಊಟ. ಅಲ್ಲಿ ಎಲ್ಲಾದ್ರೂ ಫಸ್ಟ್ ಪಂಕ್ತಿ ಊಟಕ್ಕೆ ಫಸ್ಟ್ ಕೂತಿರ್ತೀವಿ ನಾವು.
ಪುಟ್ಟ ಕಮಲಕ್ಕನ್ ಕರಿ.
ಊಟ ಮಾಡೋಣ ಇವಾಗ. ಏನೋ ಏನ್ ಹಾಕೊಡೋ ನಾನು?
ಇನ್ನೊಬ್ರು ಯಾರು ಅವ್ರ?
Hi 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 Priyanka. Krida, hi. Say hi properly.
Hi ಹೇಳು.
Priyanka same ನಿಮ್ಮಮ್ಮ. ಮಾನಿ hi. Diana princess hi.
I know Diana.
ಜೀವಿತಕ್ಕ hi. Pushti, Pushti, come here. Hi hi bye. ಊಟ ಆದ್ಮೇಲೆ ಎಲಡ್ಕೆ ಏನ್ ಮದಕ್ಕ ಹೇಳು?
ಯಾರು ಬಂದ್ರಲ್ಲ ಖುಷಿಗೆ.
ಹೌದಾ? ದೊಡ್ಡಮ್ಮ ಅವರು ಲೈನು ಕಾಕೊಡ್ತಾ ಇದಾರೆ ಎಲ್ಲರಿಗೂ.
ಅವಳು ಏನ್ ಮಾಡಿದ್ಲು ಗೊತ್ತಾ? ಬರೀ ಒಂದ್ ಮುದ್ದೆ ಒಂದ್ ಚೂರು ತಿನ್ಬಿಟ್ಲು.
ಅವರು ವೆಜಿಟೇರಿಯನ್ ಅವರು. ಹಾಯ್ ವೆಜಿಟೇರಿಯನ್ ಅವರೇ. ಪಲಾವ್ ತುಂಬಾ ಚೆನ್ನಾಗಿ, ನಿನ್ ಫೇವ್ರೇಟ್ ಕೂಡ. ಹೇಳಿ ಇವಾಗ ಮೆಂತ್ಯ ಪಲಾವ್.
ಚೆನ್ನಾಗಿದೆ.
ಇದ್ರ ಜೊತೆ ಡೆಸರ್ಟ್
ಕಮಲಕ್ಕ ಸುಣ್ಣ ಇಲ್ಲ, ಸುಣ್ಣ.
ಪಾಯಸ, ಬೋಟಿ ಗೊಜ್ಜ ಡೆಸರ್ಟ್ ಇಲ್ಲ, ನಮಗೆ ನಿಮಗಿದೆ ವೆಜಿಟೇರಿಯನ್ ಸ್ಪೆಷಲ್ ಅಂತೀರಾ? Very nice. ಎಲ್ಲರಿಗೆ ತಿನ್ಬೇಕು. ಇವಳೊಬ್ಳಿಲಿ ಅಜ್ಜಿ ಇಲ್ಲ, ಕಾಣ್ತಾ ಇಲ್ಲ. ಅಜ್ಜಿ ಹೋಯ್ತು ಊರಿಗೆ ವಾಪಸ್. ಅಕ್ಕ ಮದಕ್ಕಂಗ್ ನಾನು ಬೆಂಗಳೂರಿಗೆ ಬರ್ಬೇಕು, ಪ್ರಿಯಕ್ಕಂಗ್ ನಾನು ಹುಷಾರು. ಲಗೇಜು. ಬಾಯ್ ಬಾಯ್. ನಾನೊಂದು ಬಿಟ್ಟು ಹೋಗ್ತಾ ಇಲ್ಲ. ಬಾಯ್ ಬಾಯ್. ಅಲ್ಲಿ ನೋಡಲ್ಲ, ಎಲೆಕ್ಟ್ರಿಕ್ ಗಾಡಿ ಬರ್ಲಿಲ್ವಾ? ಬಿಸಿಲು ಬಿಸಿಲು ಆಗ್ತಾ ಇದೆ, ಸುಡ್ತಾ ಇದೆ ಕಾಲಂದ್ರೂ ಹಂಗೆ ನಿಂತಿದ್ದಾಳೆ ಅವಳು. ಸೋ ಸ್ಟಬ್ಬನ್. ಪುಷ್ಟಿ, ನಿನಗೆ ಕಾಲ್ ಸುಡ್ತಾ ಇಲ್ಲ? ಕಾಲ್ ಸುಡ್ತಾ ಇಲ್ಲ? ಸುಡ್ತಾ ಇದೆಯಾ? ಅವಳು ಒಪ್ಕೋತಾವಳೆ. ಏಯ್ ಬೇಡ ಬಾ ಕ್ರಿದಾ, ಕ್ರಿದಾ ನೋ ಕಮ್ ಯಾರ್. ಅವಳು ಪುಷ್ಟಿ ನೋಡಲ್ಲಿ ಏನ್ ಸುಡ್ತಾ ಇದೆ ಅಂತೆ. ಪುಷ್ಟಿ ಟಾಮ್ ಟಾಮ್ ಮಾಡ್ತಾವಳಲ್ಲಿ. ಲೇ ಬಾಯ್ಲಿ.
ಅಂದ್ರೂ ಇದ್ ಮಾಡ್ಬೇಕು. ಏ, ಕಾಲೆಲ್ಲ ಗಾಯ ಆಗುತ್ತೆ ಪುಷ್ಟಿ. ಎಷ್ಟು ಇದ್ದಾಳೆ ನೋಡಿ, ಅವಳಿಗೆ ಆಯ್ತು, ಸುಟ್ಟೋಯ್ತು ಇವಾಗ. ಏಯ್, We are going to Arsikere. So ಅರಸೀಕೆರೆಗೆ ಬಂದಾಯಿತು. ಇವಾಗ ರೆಡಿ ಆಗಿಬಿಟ್ಟು ರೀಲ್ಸ್ ಮಾಡೋಣ ಅಂತ ಇದ್ದೀವಿ. ರೀಲ್ಸ್ ಮಾಡೋದಕ್ಕೆ ರೆಡಿ ಆಗಿದ್ದೀನಿ. ಇಲ್ಲಿ ಇವರಿಬ್ಬರು ಇಲ್ಲಿ ಇದು ಮಾಡ್ತಾ ಇದ್ದಾರೆ, ರೀಲ್ಸಿಗೆ ರೆಡಿ ಆಗಿದ್ದಾರೆ ಇವರು. Happy anniversary.
20 ವರ್ಷ, 21.
Both, both. Good morning. ನಿನ್ನೆ ವಿಡಿಯೋ ಎಂಡ್ ಮಾಡೋಕ್ಕಾಗಿಲ್ಲ, ತುಂಬ ಲೇಟಾಗೋಯ್ತು ನಾವೆಲ್ಲ ಮಲಗಿದ್ದು. ಸೊ ಇವಾಗ ವ್ಲಾಗ್ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ please like, share and subscribe, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you, bye.